ಸ್ವಾಗತವನ್ನು ಕೋರ್ತೀನಿ. ಇಂದು ಕಲಿಕಾ ಬಲವರ್ಧನೆ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದಲ್ಲಿ ಎಸ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಒಂಬತ್ತನೇ ತರಗತಿಯ ಕೋರ್ ವಿಷಯದಲ್ಲಿ ಇಂದು ಶೀರ್ಷಿಕೆ ಏಳರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ಮೊದಲ ಆರು ಶೀರ್ಷಿಕೆಗಳ ಪ್ರಶ್ನೆಗಳ ಉತ್ತರಗಳನ್ನು ನೋಡದೇ ಇದ್ರೆ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ ಕಲಿಕಾ ಬಲವರ್ಧನೆ ಉತ್ತರಗಳು ಅಂತಲೇ ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡಿ. ಒಂಬತ್ತನೇ ತರಗತಿಯವರಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಕನ್ನಡ ಇದೆ, ಸಮಾಜ ವಿಜ್ಞಾನ ಇದೆ, ಹಿಂದಿ ಇದೆ ಮತ್ತು ವಿಜ್ಞಾನ, ಈ ನಾಲ್ಕು ವಿಷಯಗಳ ವಿಡಿಯೋಗಳು ನಿಮಗಾಗಿದ್ದಾವೆ. ಅವುಗಳನ್ನ ಸಹಿತ ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಶುರು ಮಾಡೋಣ. ಶೀರ್ಷಿಕೆ ಏಳು ಇತ್ತು ನ್ಯಾಯಾಂಗ ವ್ಯವಸ್ಥೆ. ಕಲಿಕಾ ಫಲ ಏಳು, ಭಾರತದ ನ್ಯಾಯಾಂಗ ವ್ಯವಸ್ಥೆಯ ರಚನೆ ಹಾಗೂ ಕಾರ್ಯಗಳನ್ನು ಅರಿತಾರೆ. ಚಟುವಟಿಕೆಗಳು. ಮೊದಲ ಪ್ರಶ್ನೆ, ವಿವಿಧ ಸ್ತರಗಳ ನ್ಯಾಯಾಂಗ ವ್ಯವಸ್ಥೆಯನ್ನು ಕೋಷ್ಟಕ ಮೂಲಕ ಪ್ರಸ್ತುತಪಡಿಸಿ. ಸೊ ಮೊದಲಿಗೆ ಸರ್ವೋಚ್ಚ ನ್ಯಾಯಾಲಯ ಬರ್ತದೆ. ಸರ್ವೋಚ್ಚ ನ್ಯಾಯಾಲಯದ ಅಧೀನದಲ್ಲಿ ಉಚ್ಚ ನ್ಯಾಯಾಲಯ, ಉಚ್ಚ ನ್ಯಾಯಾಲಯದ ಅಧೀನದಲ್ಲಿ ಅಧೀನ ನ್ಯಾಯಾಲಯಗಳು ಬರ್ತವೆ. ಅಧೀನ ನ್ಯಾಯಾಲಯಗಳು ಎರಡು, ಒಂದು ಸಿವಿಲ್ ನ್ಯಾಯಾಲಯ, ಇನ್ನೊಂದು ಕ್ರಿಮಿನಲ್ ನ್ಯಾಯಾಲಯ. ಸಿವಿಲ್ ನ್ಯಾಯಾಲಯ ಅಂದರೆ ನಾಗರಿಕ ವ್ಯವಹಾರ, ಕ್ರಿಮಿನಲ್ ಅಂದರೆ ದಂಡ ನ್ಯಾಯಾಲಯ. ಎರಡನೇ ಪ್ರಶ್ನೆ, ಸ್ಥಳೀಯ ನ್ಯಾಯಾಲಯಕ್ಕೆ ಭೇಟಿ ನೀಡಿ ಅಲ್ಲಿ ನಡೀತಕ್ಕಂಥ ಕಲಾಪಗಳನ್ನು ವೀಕ್ಷಿಸಿ ವರದಿ ತಯಾರಿಸಿರಿ ಅಂತ ಎರಡನೇ ಪ್ರಶ್ನೆ ಇದೆ. ಇಲ್ಲಿ ನೀವೇ ಆಗಿರ್ತಕ್ಕಂಥದ್ದು ಒಂದು ವರದಿಯನ್ನು ತಯಾರು ಮಾಡಬೇಕಾಗ್ತದೆ. ಅದು ವರದಿ ಹೇಗಿತ್ತು ಅನ್ನೋದನ್ನು ನೋಡುವ. ಇಂದು ದಿನಾಂಕ ಹದಿನೈದು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮ ಊರಿನ ಕ್ರಿಮಿನಲ್ ನ್ಯಾಯಾಲಯಕ್ಕೆ ಭೇಟಿ ಕೊಟ್ಟೆವು. ಮೊದಲೇ ನಮ್ಮ ಸಮಾಜ ವಿಜ್ಞಾನ ಶಿಕ್ಷಕರು ಅನುಮತಿಯನ್ನು ಪಡೆದಿದ್ದರು. ಸುಮಾರು ಮೂರು ಗಂಟೆಗಳ ಕಾಲ ಕುಳಿತುಕೊಂಡು ನಾವು ನ್ಯಾಯಾಲಯದ ಕಾರ್ಯಕಲಾಪವನ್ನು ವೀಕ್ಷಿಸಿದೆವು. ನ್ಯಾಯಾಧೀಶರು ನ್ಯಾಯದ ಕೋಣೆಗೆ ಬಂದಾಗ ಎಲ್ಲರೂ ಎದ್ದು ನಿಂತು ಗೌರವಿಸಿದೆವು. ನ್ಯಾಯಾಧೀಶರು ವಾದಿಗೆ ವಾದ ಮಾಡಲು ಅವಕಾಶ ಕೊಟ್ಟಾಗ ವಾದಿಯ ಎಸ್ನ ವಾದಿಯ ವಾದ ತುಂಬಾನೇ ಇಷ್ಟವಾಯಿತು. ಅವರ ನೇರ ನುಡಿ, ಮಾತಿನ ಶೈಲಿ, ವಿಷಯದ ಮಂಡನೆ ಆಸಕ್ತಿಯುತವಾಗಿತ್ತು. ಪ್ರತಿವಾದಿ ಸಹ ವಾದಿಯ ಉತ್ತರಕ್ಕೆ ತಕ್ಕ ಉತ್ತರವನ್ನು ಕೊಟ್ಟ. ಎಲ್ಲ ಪ್ರಕ್ರಿಯೆಯಿಂದ ನ್ಯಾಯಾಧೀಶರು ಶಾಂತಚಿತ್ತರಿಂದ ಆಲಿಸುತ್ತಿದ್ದರು. ಇದನ್ನು ಕಂಡು ನಾನೂ ಕೂಡ ಭವಿಷ್ಯದಲ್ಲಿ ವಕೀಲನಾಗಿ ಸಮಾಜದಲ್ಲಿ ಸೇವೆ ಮಾಡಬೇಕು ಎಂದು ಅನಿಸಿಕೊಂಡೆ. ಎಸ್, ಸಂವಿಧಾನದಲ್ಲಿ ನ್ಯಾಯ ಪದ್ಧತಿಯು ತುಂಬ ಅತ್ಯುತ್ತಮವಾಗಿದೆ. ಎಸ್, ನ್ಯಾಯಾಲಯದ ಮುಂದೆ ಎಲ್ಲರೂ ತಲೆ ಬಾಗಲೇಬೇಕು. ಎಲ್ಲ ಕಾರ್ಯಕ್ರಮ ಮುಗಿಸಿ ಮತ್ತೆ ನಾವು ಶಾಲೆಗೆ ಬಂದೆವು ಅನ್ನೋದನ್ನು ವರದಿಯಲ್ಲಿ ಬರಿಬೇಕಿತ್ತು. ಮುಂದಿನ ಪ್ರಶ್ನೆ ಮೂರು, ಈ ಕೆಳಗೆ ಇರ್ತಕ್ಕಂಥ ಚಿತ್ರದಲ್ಲಿರುವ ಕಟ್ಟಡಗಳನ್ನು ಗುರುತಿಸ್ಲಿಕ್ಕೆ ಹೇಳಿದರೆ, ಮೊದಲ ಚಿತ್ರದಲ್ಲಿರ್ತಕ್ಕಂಥ ಕಟ್ಟಡ ಅದು ಸರ್ವೋಚ್ಚ ನ್ಯಾಯಾಲಯ, ಅದು ಬಂದ್ಬಿಟ್ಟು ಹೊಸದಿಲ್ಲಿಯಲ್ಲಿದ್ರೆ, ಮುಂದಿನ ಕಟ್ಟಡ ಇರ್ತಕ್ಕಂಥದ್ದು ಅದು ಉಚ್ಚ ನ್ಯಾಯಾಲಯ, ಇದು ಬಂದ್ಬಿಟ್ಟು ಏನಿದೆಯಪ್ಪ ಅಂದ್ರೆ ಬೆಂಗಳೂರಿನಲ್ಲಿ ಇದೆ. ಪ್ರಶ್ನೆ ನಾಲ್ಕರಲ್ಲಿ ಈ ಕೆಳಗಿನ ಮಾಹಿತಿಗಳನ್ನ ಕೋಷ್ಟಕದಲ್ಲಿ ತುಂಬಿರಿ ಅಂತ ಇತ್ತು. ಮೊದಲನೇದಿತ್ತು, ಸರ್ವೋಚ್ಚ ನ್ಯಾಯಾಲಯದ ಪ್ರಸ್ತುತ ನ್ಯಾಯಾಧೀಶರು ಕೇಳಿದರೆ ಡಾಕ್ಟರ್ ಧನಂಜಯ ವೈ ಚಂದ್ರಚೂಡ ಬರಿಬೇಕು. ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಅಧಿಕಾರಾವಧಿ ಅಂದ್ರೆ ಈ ಅವರ ನ್ಯಾಯಾಧೀಶರಿಗೆ ಅರವತ್ತೈದು ವರ್ಷದವರೆಗೂ ಕೂಡ ಏನ್ ಮಾಡ್ತಾರೆ ಅಂದ್ರೆ ಸೇವೆಯಲ್ಲಿ ಇಡ್ತಾರೆ. ಆಮೇಲೆ ರಾಜ್ಯ ಉಚ್ಚ ನ್ಯಾಯಾಲಯದ ಪ್ರಸ್ತುತ ನ್ಯಾಯಾಧೀಶರು ಕೇಳಿದರೆ ಶ್ರೀ ಪ್ರಸನ್ನ ಬಿ ವರಾಳೆ ಅವರಿದ್ದಾರೆ. ಅಲ್ಲಿ ಕೂಡ ರಾಜ್ಯ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಅಧಿಕಾರಾವಧಿ ಕೇಳಿದ್ದಾರೆ. ಸೊ ಅಲ್ಲಿ ಅರವತ್ತೆರಡು ವರ್ಷ ವಯಸ್ಸಿನವರೆಗೆ ಕೂಡ ಅವ್ರಿಗೆ ಏನ್ ಮಾಡ್ತಾರಪ್ಪ ಅಂತಂದ್ರೆ ನ್ಯಾಯಾಧೀಶರ ಪದದಲ್ಲಿ ಇಡ್ತಾರೆ.
ಪ್ರಶ್ನೆ ಐದು, ಈ ಕೆಳಗೆ ಕೊಟ್ಟಿರೋ ಚಿತ್ರಗಳನ್ನು ಗಮನಿಸಬೇಕು, ಅವುಗಳ ಕಾರ್ಯವಿಧಾನಗಳ ನಡುವಿನ ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ ಅಂತ ಇದೆ. ಅಲ್ಲಿ ಸ್ಥಳೀಯ ನ್ಯಾಯ ಪಂಚಾಯಿತಿ ಇದೆ ಮತ್ತು ಕಾನೂನುಬದ್ಧ ನ್ಯಾಯಾಲಯ ಇದೆ. ಇಲ್ಲಿ ಸ್ಥಳೀಯ ಎಸ್ ನ್ಯಾಯ ಪಂಚಾಯಿತಿಯಲ್ಲಿ ಶುಲ್ಕ ಇಲ್ಲ, ವಿಳಂಬ ಇಲ್ಲ, ತೀರ್ಪು ಅಂತಿಮ. ಆದರೆ ನ್ಯಾಯಾಲಯದಲ್ಲಿ ಶುಲ್ಕ ಕಟ್ಟಬೇಕಾಗ್ತದೆ, ವಿಳಂಬ ಮಾಡ್ತಾರೆ ಮತ್ತು ಮೇಲ್ಮನವಿ ಸಲ್ಲಿಸಲಿಕ್ಕೆ ಅವಕಾಶಗಳನ್ನು ನ್ಯಾಯಾಲಯದಲ್ಲಿ ಕೊಡ್ತಾರೆ. ಇವು ಮೇನ್ ಮೂರಾಗಿರ್ತಕ್ಕಂಥದ್ದು ಏನಿದೆಯಪ್ಪ ಅಂತಂದರೆ ಸ್ಥಳೀಯ ನ್ಯಾಯ ಪಂಚಾಯಿತಿ ಮತ್ತು ಕಾನೂನುಬದ್ಧ ನ್ಯಾಯಾಲಯಗಳಿರ್ತಕ್ಕಂಥ ವ್ಯತ್ಯಾಸ. ಪ್ರಶ್ನೆ ಆರು, ನಿಮ್ಮ ಜಮೀನಿನ ಪಹಣಿಯಲ್ಲಿ ಜಮೀನಿನ ಅಳತೆ ಬಿಟ್ಟು ಹೋಗಿದ್ರೆ ಅದನ್ನು ಹೇಗೆ ಸರಿಪಡಿಸಿಕೊಳ್ಳಬಹುದು ಎಂಬುದರ ಕುರಿತು ನಿಮ್ಮ ಮನೆಯ ಹಿರಿಯರಿಂದ ಮಾಹಿತಿ ಸಂಗ್ರಹಿಸಿ ತರಗತಿಯಲ್ಲಿ ಚರ್ಚಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಉತ್ತರ ಇದೆ, ನಮ್ಮ ಜಮೀನಿನ ಪಹಣಿಯಲ್ಲಿ ಜಮೀನಿನ ಅಳತೆ ಬಿಟ್ಟು ಹೋಗಿದ್ರೆ ಮೊದಲು ಅದನ್ನು ಸರಿಪಡಿಸಿಕೊಳ್ಳಲು ನಾವೇನು ಮಾಡಬೇಕಾಗ್ತದಪ್ಪ ಅಂತಂದ್ರೆ ಗ್ರಾಮ ಪಂಚಾಯಿತಿ ಕಚೇರಿಗೆ ಭೇಟಿಯನ್ನ ಮಾಡಬೇಕು. ನಮ್ಮ ದಾಖಲೆಗಳನ್ನು ಅವರಿಗೆ ಪೂರೈಕೆ ಮಾಡಬೇಕು. ಸದ್ರಿ ಅವರ ವರದಿಯನ್ನು ಭೂಮಾಪನ ಇಲಾಖೆಗೆ ಕಳಿಸ್ಕೊಡ್ತಾರೆ. ಅಲ್ಲಿ ಕೂಡ ಆ ಪೂರಕ ದಾಖಲೆಗಳನ್ನು ಕೊಟ್ಟು ಮತ್ತೆ ಅದನ್ನು ಅಳತೆ ಮಾಡಿ ಏನು ಮಾಡ್ತಾರಪ್ಪ ಅಂದ್ರೆ ನಮ್ಮ ಎಸ್ ಉತ್ತಾರದಲ್ಲಿ ಪಹಣಿ ಪತ್ರಿಕೆಗಳಲ್ಲಿ ಸೇರ್ಪಡೆ ಮಾಡ್ತಕ್ಕಂಥ ಕೆಲಸ ವಿಧಿ ಪ್ರಕಾರ ನಡೀತದೆ. ಅಲ್ಲಿ ನಿಯಮಗಳಿದ್ದಾವೆ, ಕಾನೂನು ಪ್ರಕಾರ ಆಗಬೇಕು. ಕಡೆ ಪ್ರಶ್ನೆ, ಜನತಾ ನ್ಯಾಯಾಲಯದಲ್ಲಿನ ಮೊಕದ್ದಮೆಯನ್ನು ಇತ್ಯರ್ಥಪಡಿಸಿಕೊಳ್ಳೋದ್ರಿಂದ ಆಗ್ತಕ್ಕಂಥ ಅನುಕೂಲಗಳನ್ನು ಸ್ಥಳೀಯ ವಕೀಲರನ್ನ ಭೇಟಿ ಮಾಡಿ ಮಾಹಿತಿ ಸಂಗ್ರಹಿಸಿ ತರಗತಿಯಲ್ಲಿ ಚರ್ಚಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಈ ಜನತಾ ನ್ಯಾಯಾಲಯದಲ್ಲಿ ಎಸ್ ಏನು ಅನುಕೂಲ ಇದೆ ಅಂದರೆ ಅಲ್ಲಿ ಕಡಿಮೆ ಶುಲ್ಕ ಇರ್ತದೆ. ಆಮೇಲೆ ನ್ಯಾಯದಾನ ಪ್ರಕ್ರಿಯೆ ತುಂಬಾನೇ ಸರಳ ಇರ್ತದೆ ಮತ್ತು ಕಡಿಮೆ ಸಮಯದಲ್ಲಿನೇ ಮಾಡ್ತಾರೆ. ಇಲ್ಲಿ ಏನು ನೀ ತೀರ್ಪು ಕೊಡ್ತಾರಲ್ಲ ಅದು ಅಂತಿಮ ಇರ್ತದೆ. ಇಲ್ಲಿ ಯಾವುದೇ ರೀತಿಯ ವಿಳಂಬ ಧೋರಣೆ ಇರೋದಿಲ್ಲ. ಯಾಕಂದ್ರೆ ವಾದಿ ಮತ್ತು ಪ್ರತಿವಾದಿಗಳನ್ನ ಒಟ್ಟಾರೆ ಕೂಡಿಕೊಂಡು ನ್ಯಾಯಾಲಯದಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಈ ಪ್ರಕ್ರಿಯೆಯನ್ನು ಮುಗಿಸಿ ಒಟ್ಟಾರೆ ಅದೊಂದು ಎಸ್ ಏನೊಂದು ಪ್ರಕರಣ ಇದೆಯಲ್ಲ ಆ ಪ್ರಕರಣವನ್ನ ತಾವು ಸಂಪೂರ್ಣವಾಗಿ ಖುಲಾಸೆಗೊಳಿಸ್ತಕ್ಕಂಥದ್ದು ಆ ಕೋರ್ಟ್ನವರು ವಿಶೇಷವಾಗಿ ಜನತಾ ನ್ಯಾಯಾಲಯಗಳಲ್ಲಿ ಮಾಡ್ತಾರೆ. ಇಷ್ಟೇ ಇತ್ತು ಈ ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನದ ಶೀರ್ಷಿಕೆ ಏಳರ ಪ್ರಶ್ನೆ ಮತ್ತು ಉತ್ತರಗಳನ್ನ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅದರೂ ಕೂಡ ಬಂದು ಜಾಯ್ನ್ ಆಗಿ ಕನ್ನಡದಲ್ಲಿ ವಿಜ್ಞಾನ ಹಿಂದಿ ವಿಷಯದ ವಿಡಿಯೋಗಳನ್ನ ಸಹಿತ ನೋಡಿ ಅಂತ ಹೇಳ್ತಾ.